ರಾಘವೇಂದ್ರನೇ ನೀ ಮೌನವಾದರೆ ನನ್ನ ಗತಿಯೇನು? ನಿನ್ನ ಕರುಣೆಯ ಜ್ಯೋತಿ ಬಾಳ ಬೆಳಗುವ ತನಕ ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ಭೂಮಿಯ ಬಿರಿಯಲಿ ಗಗನವು ನಡುಗಲಿ, ಭೂಮಿಯ ಬಿರಿಯಲಿ ಗಗನವು ನಡುಗಲಿ, ಸಾಗರ ಕೆರಳಲಿ ಗಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ಪತಿಯ ಪ್ರಾಣವನ್ನು ಉಳಿಸುವ ತನಕ, ಅಂಧಕಾರವನ್ನು ಅಳಿಸುವ ತನಕ ಬಿಡೆನು ನಿನ್ನ ಪಾದ, ನಿನ್ನ ನಾಮವೇದ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ಮುಡಿದ ಹೂಗಳು ಮುಡುತ್ತಿದೆ, ಹೋಗುತ್ತಿದೆ, ಬಾಡುತ್ತಿದೆ, ಬಾಡುತ್ತಿದೆ. ಅರಿಶಿಣ ಕುಂಕುಮ ಬೆವರಲ್ಲಿ ಬೆರೆತು ಕರಗುತ್ತಿದೆ, ಕರಗುತ್ತಿದೆ. ನನ್ನ ಕೊರಳ ಮಾಂಗಲ್ಯವು ಕಳಚಿ ಜಾರುತ್ತಿದೆ, ಜಾರುತ್ತಿದೆ. ಬಾಳಿನ ಜ್ಯೋತಿಯು ಗಾಳಿಗೆ ಸಿಲುಕಿ ಹಾರುತ್ತಿದೆ, ಹಾರುತ್ತಿದೆ. ಮೊರೆಯ ಕೇಳದೆ ಕರುಣೆ ತೋರದೆ ಪಾದ ಉಳಿಸುವ ನನ್ನ ಹರಸದೆ ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ. ಭೂಮಿಯ ಬಿರಿಯಲಿ ಗಗನವು ನಡುಗಲಿ, ಸಾಗರ ಕೆರಳಲಿ ಗಿರಿಗಳು ಉರುಳಲಿ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ ಗುರುವೇ ಬಿಡೆನು ನಿನ್ನ ಪಾದ. ದುಷ್ಟಶಕ್ತಿಯು ಅಟ್ಟಹಾಸದಲ್ಲಿ ನಗುತ್ತಲಿದೆ, ನಲಿಯುತ್ತಿದೆ. ಧರ್ಮದ ಮಾಡುವ ದೈವ ಶಕ್ತಿಯು ಕಾಣಿಸದೆ ಕೇಳಿಸದೆ. ಅವಳು ಹೆಣ್ಣು ಅರ್ತನಾದ ಕೇಳಿಸದೆ ದಯಬಾರದೆ. ದಾರಿ ಕಾಣದಾದೇನು ರಾಘವೇಂದ್ರನೇ, ನೀ ಬರದೆ ಕೈ ಬಿಡದೆ.
ದುಷ್ಟಶಕ್ತಿಯು ನಿನ್ನ ಸಹಿಸದೆ ದೈವಶಕ್ತಿಯ ಮಹಿಮೆ ತೋರಿಸು. ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ಪತಿಯ ಪ್ರಾಣವನ್ನು ಉಳಿಸುವ ತನಕ, ಅಂಧಕಾರವನ್ನು ಅಳಿಸುವ ತನಕ ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ. ನಿನ್ನ ನಾಮದೇವ ರಾಘವೇಂದ್ರನೇ, ರಾಘವೇಂದ್ರನೇ, ಯೋಗೇಂದ್ರನೇ, ಯೋಗೇಂದ್ರನೇ, ರಾಘವೇಂದ್ರನೇ, ರಾಘವೇಂದ್ರನೇ. ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ ಗುರುವೇ, ಬಿಡೆನು ನಿನ್ನ ಪಾದ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. ನನ್ನ ಆರಾಧ್ಯ ರಾಘವೇಂದ್ರ ಸ್ವಾಮಿ ಅವರ ಒಂದು ಅಂದರೆ ಒಂದು ಫೇವ್ರೆಟ್ ಸಾಂಗ್ ಅಂತಲೇ ಹೇಳ್ಬೋದು. ಮನಸ್ಸಿಗೆ ತುಂಬಾ ಖುಷಿ ಕೊಡುವಂಥ ಸಾಂಗು. ನಿಮಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.